ಇದು ಹಾವೇರಿ ಆಸ್ಪತ್ರೆಯೊಂದರ ಕಥೆ ಅಲ್ಲ, ಎಲ್ಲ ಸರ್ಕಾರಿ ಹೆರಿಗೆ ಆಸ್ಪತ್ರೆಗಳ ಕಥೆಯು ಹೆಚ್ಚು ಕಡಿಮೆ ಇದೇ ಥರ ಇರುತ್ತೆ. ಆಸ್ಪತ್ರೆ ಸ್ವಚ್ಛತಾ ಸಿಬ್ಬಂದಿಯನ್ನೇ ಬಹಳಷ್ಟು ಸಲ ನರ್ಸ್ಗಳಂತೆ ಬಳಸಿಕೊಳ್ತಾರೆ. ಸರಿಯಾದ ಸಿಬ್ಬಂದಿಗಳನ್ನು ನೇಮಿಸದೆ, ಅಗತ್ಯವಿರುವ ಡಾಕ್ಟರ್ಗಳನ್ನು ನೇಮಿಸದ ಸರ್ಕಾರ ಸದಾ ನಿರ್ಲಕ್ಷ್ಯ ವಹಿಸುತ್ತೆ. ಇನ್ನು ಕಡಿಮೆ ಸಂಬಳಕ್ಕೆ ಕೆಲಸಕ್ಕೆ ಸೇರೋ ನರ್ಸ್ಗಳ ಮುಂದೆ ದುಡ್ಡು ಬಿಚ್ಚಿದ್ರೆ ಮಾತ್ರ ಮರ್ಯಾದೆ ಜೊತೆಗೆ ಟ್ರೀಟ್ಮೆಂಟ್ ಅನ್ನೋ ಥರ ವ್ಯವಸ್ಥೆ ಓಪನ್ ಸೀಕ್ರೆಟ್. ನೋವಿನಿಂದ ನರಳುತ್ತಿದ್ದ ರೂಪ ಅವರನ್ನ ಹೊರಗೆ ಕಳಿಸಿದ್ದಾರೆ. ಒಂದು ಗಂಟೆಯ ಕಾಲ ತುಂಬು ಗರ್ಭಿಣಿ ಆಸ್ಪತ್ರೆ ನೆಲದ ಮೇಲೆ ಕೂತಿದ್ದಾರೆ. ಶೌಚಾಲಯಕ್ಕೆ ಹೋಗ್ಬೇಕು ಅನ್ಸಿ ಎದ್ದಿ ನಡೆಯೋಕೆ ಪ್ರಯತ್ನ ಪಟ್ಟ ರೂಪ ಅವರಿಗೆ ಕಾರಿಡಾರ್ನಲ್ಲಿ ಹೆರಿಗೆಯಾಗಿ ಮಗು ನೆಲಕ್ಕೆ ಬಿದ್ದಿದೆ. ಮಗುವಿನ ತಲೆಗೆ ಪೆಟ್ಟು ಬಿದ್ದು ಸಾವನ್ನಪ್ಪಿದೆ. ಆಸ್ಪತ್ರೆ ಅಂಗಳದಲ್ಲೇ ಹೆರಿಗೆ, ಕಣ್ಣು ಬಿಡುವ ಮೊದಲೇ ಉಸಿರು ನಿಲ್ಲಿಸಿದ ಹಸುಗುಸು. ವೈದ್ಯರೇ, ನಿಮಗೆ ಮಾನವೀಯತೆ ಅನ್ನೋದೇ ಇಲ್ವಾ? ನಮಸ್ಕಾರ ವೀಕ್ಷಕರೇ, Naanugauri ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ರವಿಕುಮಾರ್ ಇಚ್ಚಲ್ಮರ. ಸ್ನೇಹಿತರೆ, ದೇಶವೊಂದರ ಪ್ರಗತಿಯನ್ನ ನಾನು ಆ ದೇಶದ ಮಹಿಳೆಯರ ಸ್ಥಿತಿಗತಿಯ ಮೇಲೆ ಅಳಿತೀನಿ ಅಂತ ಅಂಬೇಡ್ಕರ್ ಹೇಳಿದ್ದಾರೆ. ಆದರೆ ಮಹಿಳೆಯರ ಸ್ಥಾನಮಾನದ ವಿಚಾರ ಇರಲಿ, ಅವರ ಆರೋಗ್ಯದ ವಿಚಾರದಲ್ಲಿ ದೇಶ ಎಷ್ಟು ಹಿಂದೆ ಉಳಿದಿದೆ ಅನ್ನೋದಕ್ಕೆ ನಿತ್ಯ ಸಾವಿರಾರು ಸಾಕ್ಷಿಗಳು ಸಿಗ್ತಲೇ ಇರ್ತವೆ. ಉತ್ತರ ಭಾರತದ ಬೀಮಾರು ರಾಜ್ಯಗಳ ವೈದ್ಯಕೀಯ ಅವ್ಯವಸ್ಥೆಗಳ ಬಗ್ಗೆ ಮಾತ್ರ ನಾವು ಭಯಾನಕ ಸುದ್ದಿಗಳನ್ನು ಓದ್ತೀವಿ. ಆ ರಾಜ್ಯಗಳು ಮಹಿಳೆಯರಿಗೆ ಸೇಫ್ ಅಲ್ಲ ಅಂತ ತುಂಬ ಸಲ ಮಾತಾಡ್ತೀವಿ. ಅದೇ ಕಾರಣಕ್ಕೆ ಆ ರಾಜ್ಯಗಳನ್ನು ನಾವು ಜಂಗಲ್ ರಾಜ್ ಅಂತ ಸಹ ಕರಿತೇವೆ. ಅಲ್ಲಿ ನಿತ್ಯ ಮಹಿಳೆಯರ ಮೇಲೆ ನಡೆಯೋ ದೌರ್ಜನ್ಯಗಳ ಬಗ್ಗೆ ಪತ್ರಿಕೆಗಳಲ್ಲಿ ಓದ್ತಲೇ ಇರ್ತೀವಿ. ಅಂತ ಸ್ಥಿತಿ ನಮ್ಮ ರಾಜ್ಯಕ್ಕೆ ಬರಬಾರ್ದು ಅಂದ್ಕೊಳ್ತೇವೆ. ಆದರೆ ದಕ್ಷಿಣ ಭಾರತ, ಅದರಲ್ಲೂ ನಮ್ಮ ಕರ್ನಾಟಕ ಮಹಿಳೆಯರಿಗೆ ಸೇಫ್ ಪ್ಲೇಸ್ ಆಗಿದೆಯಾ ಅನ್ನೋ ಪ್ರಶ್ನೆಯನ್ನ ನಮಗೆ ನಾವೇ ಕೇಳ್ಕೊಂಡ್ರು ಸಾಕು. ಅಂಬೇಡ್ಕರ್ ಅವರು ಹೇಳಿದ ಪ್ರಗತಿಗೆ ನಾವೆಷ್ಟು ದೂರ ಇದ್ದೀವಿ ಅನ್ನೋದು ಅರ್ಥ ಆಗೋಗುತ್ತೆ. ಇಲ್ಲಿ ನಿತ್ಯ ಅತ್ಯಾಚಾರ, ಬಾಲ್ಯ ವಿವಾಹ, ಬಾಲಗರ್ಭಿಣಿಯರು, ಗರ್ಭಿಣಿಯರ ಸಾವು ಅನ್ನೋ ಸುದ್ದಿಗಳು ಪ್ರಕಟ ಆಗ್ತಲೇ ಇರ್ತವೆ. ಮೂಲಸೌಕರ್ಯಗಳೇ ಇಲ್ದಿರೋ ಆಸ್ಪತ್ರೆಗಳಲ್ಲಿ ಗರ್ಭಿಣಿಯರ ನರಳಾಟ ಅಂತೂ ಹೇಳಲೇಬೇಕಿಲ್ಲ. ಈಗ ಮತ್ತೊಂದು ಕರುಳು ಕಿವುಚೋ ಘಟನೆ ಹಾವೇರಿಯಲ್ಲಿ ನಡೆದಿದೆ. ಇದು ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ಘಟನೆ. ಮೊದಲೇ ಹೆರಿಗೆ ನೋವಿಂದ ನರಳುತ್ತಿದ್ದ ಮಹಿಳೆ ಗಂಟೆಗಟ್ಟಲೆ ನೆಲದ ಮೇಲೆ ಕೂತು ಶೌಚಾಲಯಕ್ಕೆ ಹೋಗುವಾಗ ಆಸ್ಪತ್ರೆ ಕಾರಿಡಾರ್ನಲ್ಲೇ ಹೆರಿಗೆಯಾಗಿದೆ. ಮಗು ಕೆಳಗೆ ಬಿದ್ದು ಸಾವನ್ನಪ್ಪಿದೆ. ಇಂಥ ಅನ್ಯಾಯದ ಸಾವಿಗೆ ಕಾರಣ ಯಾರು? ಹೊಣೆ ಹೊರೋದು ಯಾರು? ತೆರಿಗೆ ಕಟ್ಟೋದ್ರಲ್ಲಿ ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿರೋ ಕರ್ನಾಟಕ ಆಸ್ಪತ್ರೆಗಳಿಗೆ ಮೂಲಭೂತ ಸೌಕರ್ಯ ಒದಗಿಸೋಕೆ ಆಗದೆ ಇರೋಷ್ಟು ಹಿಂದೆ ಉಳಿದಿದ್ಯಾ? ಆರೋಗ್ಯ ಇಲಾಖೆ ಸಚಿವರು ಹೀಗೆ ಸಾಲು ಸಾಲು ಅನ್ಯಾಯ ಸಾವುಗಳಾಗ್ತಿದ್ರು ಆಸ್ಪತ್ರೆಗಳತ್ತ ಗಮನ ಹರಿಸದೇ ಇರೋದು ಯಾಕೆ? ಇದಕ್ಕೆ ಹೊಣೆ ಯಾರು? ಈ ಎಲ್ಲವನ್ನ ಈ ಸಮಾಜದ ಭಾಗವಾದ ನಾವೆಲ್ಲರೂ ಪ್ರಶ್ನಿಸಲೇಬೇಕು. ಇದು ಚಿಕ್ಕ ಘಟನೆ ಅನ್ಸಿದ್ರೆ ನಾವು ನಾಗರಿಕ ಸಮಾಜವಾಗಿ ರೂಪುಗೊಂಡಿಲ್ಲ ಅಂತಲೇ ಅರ್ಥ. ಕರ್ನಾಟಕದಲ್ಲಿ ಮಹಿಳೆಯರ ಸ್ಥಿತಿ ಹೇಗಿದೆ? ಬಾಲಗರ್ಭಿಣಿಯರ ಸಂಖ್ಯೆ ಎಷ್ಟಿದೆ? ಗರ್ಭಿಣಿಯರ ಈ ಅನ್ಯಾಯದ ಸಾವಿಗೆ ಹೊಣೆ ಯಾರು? ಈ ಎಲ್ಲದರ ಬಗ್ಗೆ ಹೇಳ್ತೀವಿ, ನೋಡೋಣ ಬನ್ನಿ.
ಹೆರಿಗೆ ನೋವಿಂದ ಆಸ್ಪತ್ರೆಗೆ ದಾಖಲಾದ ಮಹಿಳೆಗೆ ಗಂಟೆಗಟ್ಟಲೆ ಒಂದು ಬೆಡ್ ಸಿಕ್ಕಿಲ್ಲ. ಸಾಲದ್ದಕ್ಕೆ ತೀವ್ರ ನೋವಿನಿಂದ ನರಳಾಡ್ತಿದ್ದ ಮಹಿಳೆ ಆರೋಗ್ಯದ ಬಗ್ಗೆ ಡಾಕ್ಟರ್ ಆಗಲಿ ಅಥವಾ ಆಸ್ಪತ್ರೆಗೆ ಯಾವೊಬ್ಬ ನರ್ಸ್ ಆಗಲಿ ಸರಿಯಾದ ರೀತಿಯಲ್ಲಿ ವಿಚಾರಿಸಿಲ್ಲ. ಅಲ್ಲದೆ ಆಕೆಯನ್ನು ನೆಲದ ಮೇಲೆ ಕೂರಿಸಿದ್ದಾರೆ. ಹೆರಿಗೆ ನೋವು, ಆಸ್ಪತ್ರೆಯವರ ನಿರ್ಲಕ್ಷ್ಯದ ಮಧ್ಯೆ ಶೌಚಾಲಯಕ್ಕೆ ಹೋಗೋಕೆ ನಿಂತ ಮಹಿಳೆ ಜೊತೆ ಯಾರೊಬ್ಬರು ಬಂದಿಲ್ಲ. ಕಾರಿಡಾರ್ನಲ್ಲೇ ಹೆರಿಗೆಯಾಗಿ ಮಗು ಕೆಳಗೆ ಬಿದ್ದಿದೆ. ತಲೆಗೆ ತೀವ್ರವಾಗಿ ಪೆಟ್ಟು ಬಿದ್ದು ಮಗು ಸ್ಥಳದಲ್ಲೇ ಸತ್ತಿದೆ. ಇಂಥ ಹೃದಯ ವಿದ್ರಾವಕ ಘಟನೆ ನಡೆದಿರೋದು ಇದೇ ನವೆಂಬರ್ ಹದಿನೆಂಟು ಮಂಗಳವಾರ ಹಾವೇರಿ ಜಿಲ್ಲೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ, ಅದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ. ಹೌದು, ರಾಣಿಬೆನ್ನೂರು ತಾಲೂಕಿನ ಕಾಕೋಳ ಗ್ರಾಮದ ರೂಪಾ ಗಿರೀಶ್ ಅನ್ನುವ ಮೂವತ್ತು ವರ್ಷದ ಮಹಿಳೆ ಹೆರಿಗೆ ನೋವಿಂದ ಬಳಲುತ್ತಿದ್ರು. ಹೀಗಾಗಿ ಅವರನ್ನ ತಕ್ಷಣ ಜಿಲ್ಲಾಸ್ಪತ್ರೆಗೆ ಕರೆತರಲಾಗಿತ್ತು. ಹೆರಿಗೆ ಕೊಠಡಿಯಲ್ಲಿ ಹೆಚ್ಚು ಮಹಿಳೆಯರು ಇದ್ದಾರೆ, ಬೆಡ್ ಇಲ್ಲ ಅನ್ನೋ ಕಾರಣಕ್ಕೆ ಕೊಟ್ಟ ಸಿಬ್ಬಂದಿ ನೋವಿನಿಂದ ನರಳುತ್ತಿದ್ದ ರೂಪಾ ಅವರನ್ನ ಹೊರಗೆ ಕಳಿಸಿದ್ದಾರೆ. ಒಂದು ಗಂಟೆಯ ಕಾಲ ತುಂಬು ಗರ್ಭಿಣಿ ಆಸ್ಪತ್ರೆ ನೆಲದ ಮೇಲೆ ಕೂತಿದ್ದಾರೆ. ಹೆರಿಗೆ ನೋವು ಹೆಚ್ಚಾಗಿ ನರಳಾಡ್ತಿದ್ರು ಆಸ್ಪತ್ರೆ ಸಿಬ್ಬಂದಿ ಮಾತ್ರ ಆ ಕಡೆ ಗಮನ ಕೊಡದೆ ಫೋನ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಶೌಚಾಲಯಕ್ಕೆ ಹೋಗಬೇಕು ಅನ್ಸಿ ಎದ್ದಿ ನಡೆಯೋಕ್ಕೆ ಪ್ರಯತ್ನ ಪಟ್ಟ ರೂಪ ಅವರಿಗೆ ಕಾರಿಡಾರ್ನಲ್ಲಿ ಹೆರಿಗೆಯಾಗಿ ಮಗು ನೆಲಕ್ಕೆ ಬಿದ್ದಿದೆ. ಮಗುವಿನ ತಲೆಗೆ ಪೆಟ್ಟು ಬಿದ್ದು ಸಾವನ್ನಪ್ಪಿದೆ. ಈ ಘಟನೆಯನ್ನ ಕಲ್ಪನೆ ಮಾಡ್ಕೊಳ್ಳೋ ನಮಗೆ ಎಷ್ಟು ಭೀಕರ ಅನ್ಸುತ್ತೆ. ಒಂಬತ್ತು ತಿಂಗಳ ಕನಸು ನೆಲ ಕಚ್ಚಿದ್ದು ಒಂದು ಕಡೆ ಆದ್ರೆ, ತುಂಬು ಗರ್ಭಿಣಿಯೊಬ್ಬಳನ್ನ ಅಷ್ಟು ವಿಕೃತವಾಗಿ ನಡೆಸಿಕೊಂಡ ಸಮಾಜದಲ್ಲಿ ನಾವು ಬದುಕ್ತಿದ್ದೀವಿ ಅನ್ನೋದೇ ಹಿಂಸೆ ಆಗಿಬಿಡುತ್ತೆ. ಇಷ್ಟೆಲ್ಲ ಆದರೂ ಸಹ ಆಸ್ಪತ್ರೆಯ ಸಿಬ್ಬಂದಿ ಸಮಜಾಯಿಷಿ ನೀಡೋದ್ರಲ್ಲೇ ಕಾಲ ಕಳೀತಿದ್ದಾರೆ. ಆದರೆ ಸಂಬಂಧಿಕರು ಮಾತ್ರ ಇದು ಆಸ್ಪತ್ರೆ ಮತ್ತು ಅಲ್ಲಿನ ಸಿಬ್ಬಂದಿಯದ್ದೇ ತಪ್ಪು ಅಂತ ವಾದಿಸ್ತಿದ್ದಾರೆ. ರೂಪಾಗೆ ಹೆರಿಗೆ ನೋವು ತೀವ್ರವಾಗಿದ್ರೂ ವೈದ್ಯರು ಮತ್ತು ನರ್ಸ್ಗಳು ಸ್ಪಂದಿಸಿಲ್ಲ. ಆಕೆ ಕಿರುಚಾಡಿದ್ರು ಯಾರೊಬ್ಬರೂ ಬಂದಿಲ್ಲ. ಬಹುತೇಕ ನರ್ಸ್ಗಳು ಬಿಸ್ಕೆಟ್ ಕುರ್ಕುರೆ ತಿಂತ ಕೂತಿದ್ರು. ಕೆಲವೊಬ್ಬರು ಮೊಬೈಲ್ನಲ್ಲಿ ಮಾತಾಡ್ತಾ ಇದ್ರು. ಇಷ್ಟೆಲ್ಲ ನಿರ್ಲಕ್ಷ್ಯದಿಂದಲೇ ಮಗು ಮೃತಪಟ್ಟಿದೆ ಅನ್ನೋದು ಕುಟುಂಬಸ್ಥರ ಆರೋಪ. ಮಗು ಸತ್ತ ನಂತರ ತನಿಖೆಗೆ ಆದೇಶಿಸಿರೋ ಜಿಲ್ಲಾ ಆರೋಗ್ಯ ಅಧಿಕಾರಿ ಎಸ್ ಶರಣಪ್ಪ ಅವರು ಈ ಘಟನೆ ಬಗ್ಗೆ ವಿಚಾರಣೆ ಆರಂಭಿಸಿದ್ದಾರೆ. ಆಸ್ಪತ್ರೆ ಸೂಪರಿಂಟೆಂಡೆಂಟ್ ಅವರನ್ನ ತನಿಖಾ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿ ಈ ವಿಚಾರದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡ್ತೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಕೂಡ ಘೋಷಿಸಿದ್ದಾರೆ. ಯಾರು ಏನೇ ಹೇಳಿದ್ರು, ಎಷ್ಟೇ ಪರಿಹಾರ ಕೊಟ್ಟರು, ಜಗತ್ತನ್ನ ನೋಡೋ ಮುಂಚೆಯೇ ಆಸ್ಪತ್ರೆಯವರ ನಿರ್ಲಕ್ಷ್ಯಕ್ಕಾಗಿ ಬಲಿಯಾದ ಕಂದನ ಜೀವನ ಮರಳಿ ಕೊಡೋಕೆ ಆಗುತ್ತಾ? ತಾಯಿ ಆಗಬೇಕನ್ನೋ ಕನಸನ್ನ ಒಂಬತ್ತು ತಿಂಗಳು ಹೊತ್ತಿದ್ದ ಆ ತಾಯಿ ಕಡೆಯ ಕ್ಷಣಗಳಲ್ಲಿ ತಾನು ಅನುಭವಿಸಿದ ಯಾತನೆಯ ಜೊತೆಗೆ ಮಗುವನ್ನು ಕಳೆದುಕೊಂಡ ನೋವಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಆಗುತ್ತೆ. ಸ್ನೇಹಿತರೆ, ಇದು ಹಾವೇರಿ ಆಸ್ಪತ್ರೆಯೊಂದರ ಕಥೆಯಲ್ಲ, ಎಲ್ಲ ಸರ್ಕಾರಿ ಹೆರಿಗೆ ಆಸ್ಪತ್ರೆಗಳ ಕಥೆಯು ಹೆಚ್ಚು ಕಡಿಮೆ ಇದೇ ಥರ ಇರುತ್ತೆ. ತುಂಬು ಗರ್ಭಿಣಿಯರು ನೋವಿನಿಂದ ನರಳಾಡುವಾಗ ಅಸಹ್ಯವಾಗಿ ಮಾತನಾಡೋ ಅಲ್ಲಿನ ನರ್ಸ್ಗಳು ಹೆಚ್ಚಾಗಿ ಯಾವುದೇ ಟ್ರೈನಿಂಗ್ ಪಡೆದ ನರ್ಸ್ಗಳಲ್ಲ. ಆಸ್ಪತ್ರೆ ಸ್ವಚ್ಛತಾ ಸಿಬ್ಬಂದಿಯನ್ನೇ ಬಹಳಷ್ಟು ಸಲ ನರ್ಸ್ಗಳಂತೆ ಬಳಸಿಕೊಳ್ತಾರೆ. ಸರಿಯಾದ ಸಿಬ್ಬಂದಿಗಳನ್ನು ನೇಮಿಸದೆ, ಅಗತ್ಯವಿರುವ ಡಾಕ್ಟರ್ಗಳನ್ನು ನೇಮಿಸದ ಸರ್ಕಾರ ಸದಾ ನಿರ್ಲಕ್ಷ್ಯ ವಹಿಸುತ್ತೆ. ಇನ್ನು ಕಡಿಮೆ ಸಂಬಳಕ್ಕೆ ಕೆಲಸಕ್ಕೆ ಸೇರೋ ನರ್ಸ್ಗಳ ಮುಂದೆ ದುಡ್ಡು ಬಿಚ್ಚಿದ್ರೆ ಮಾತ್ರ ಮರ್ಯಾದೆ ಜೊತೆಗೆ ಟ್ರೀಟ್ಮೆಂಟ್ ಅನ್ನೋ ಥರ ವ್ಯವಸ್ಥೆ ಓಪನ್ ಸೀಕ್ರೆಟ್. ಹೆಚ್ಚಾಗಿ ಬಡ ಕುಟುಂಬಗಳ ಮಹಿಳೆಯರೇ ದಾಖಲಾಗುವ ಈ ಆಸ್ಪತ್ರೆಗಳು ಗರ್ಭಿಣಿ ಮಹಿಳೆಯರ ಪಾಲಿಗಂತೂ ನರಕ.
ಇನ್ನು ಆರೋಗ್ಯ ಇಲಾಖೆ ಮೂಲಭೂತ ಸೌಕರ್ಯಗಳ ಕಡೆ ಗಮನವನ್ನೇ ಕೊಡೋದಿಲ್ಲ. ಇದು ಈ ದೇಶದ ಹಣೆಬರ ಅನ್ನೋದಕ್ಕೆ ಸಾವಿರಾರು ಘಟನೆಗಳು ಸಾಕ್ಷಿ ಹೇಳುತ್ತವೆ. ಮೊನ್ನೆಯಷ್ಟೇ ನಡೆದಿರುವ ಈ ಭೀಕರ ಘಟನೆಗೆ ಯಾವೊಬ್ಬ ರಾಜಕಾರಣಿಯೂ ಸರಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಅಂದ್ರೆ ಇದೆಲ್ಲ ಇಲ್ಲಿ ಮಾಮೂಲು ಅನ್ನೋ ಜಡತ್ವ ವ್ಯವಸ್ಥೆಯ ಜೊತೆಗೆ ಜನರ ಮೆದುಳಿಗೂ ಹತ್ಬಿಟ್ಟಿದೆ. ಇದಿಷ್ಟೇ ಅಲ್ಲ, ಸಮೃದ್ಧ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಇತ್ತೀಚಿನ ವರದಿಯೊಂದನ್ನು ನಿಮ್ಮ ಮುಂದೆ ಇಡಲೇಬೇಕು. ಇದೇ ವರ್ಷ ಆಗಸ್ಟ್ನಲ್ಲಿ ಪ್ರಕಟವಾದ ವರದಿಯೊಂದರ ಪ್ರಕಾರ ಕರ್ನಾಟಕದಲ್ಲಿ ಇಪ್ಪತ್ತೈದು ಸಾವಿರದ ನಾನ್ನೂರ ಮೂವತ್ತಾರು ಹದಿಹರೆಯದ ಗರ್ಭಧಾರಣೆಗಳು ವರದಿಯಾಗಿವೆ. ಬಾಲ್ಯ ವಿವಾಹ ನಿಷೇಧವಿದ್ರೂ, ಪೋಕ್ಸೋ ಪ್ರಕರಣದಂಥ ಗಂಭೀರ ಕಾನೂನುಗಳಿದ್ರೂ ಹದಿನೆಂಟು ವರ್ಷಕ್ಕೂ ಮೊದಲೇ ಗರ್ಭ ಧರಿಸಿದ ಬಾಲಕಿಯರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದೆ. ಇದಕ್ಕೆ ಸರಿಯಾದ ರೀತಿ ಕ್ರಮ ಕೈಗೊಳ್ಳಬೇಕಾದ ಸಚಿವರು ಮಾತ್ರ ಅಪ್ರಾಪ್ತ ಬಾಲಕಿಯರನ್ನೇ ದೂಷಿಸ್ತಿದ್ದಾರೆ. ಅಲ್ಲದೆ ಸಾಮಾಜಿಕ ಮಾಧ್ಯಮಗಳಿಂದ ಇಂಥ ಕೇಸ್ ಜಾಸ್ತಿ ಆಗ್ತಿವೆ ಅಂತ ಹೇಳ್ತಿದ್ದಾರೆ. ಇಷ್ಟೆಲ್ಲ ಆಗುವಾಗ ಸರ್ಕಾರಗಳು ಅದೇ ಮಾಧ್ಯಮಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸೋ ಕೆಲಸ ಯಾಕೆ ಮಾಡ್ತಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಜೊತೆಗೆ ಪೋಕ್ಸೋ ಕಾಯ್ದೆ ಪ್ರಕಾರ ಹದಿನೆಂಟು ವರ್ಷದೊಳಗಿನ ಹೆಣ್ಣು ಮಕ್ಕಳ ಜೊತೆ ಒಪ್ಪಿತ ಲೈಂಗಿಕ ಕ್ರಿಯೆ ಸಹ ಅಪರಾಧ. ಹಾಗಿದ್ರೆ ಇಲ್ಲಿ ದಾಖಲಾಗಿರೋ ಇಪ್ಪತ್ತೈದು ಸಾವಿರದ ನಾನ್ನೂರ ಮೂವತ್ತಾರು ಪ್ರಕರಣಗಳಲ್ಲಿ ಅಪ್ರಾಪ್ತ ಬಾಲಕಿಯರ ವಿವಾಹ ಮಾಡಿದ ಗರ್ಭಧಾರಣೆಗೆ ಕಾರಣವಾದ ಕುಟುಂಬದವರ ಮೇಲೆ ಯಾಕೆ ಈವರೆಗೂ ಕಾನೂನಾತ್ಮಕ ಕ್ರಮ ಕೈಗೊಂಡಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಇನ್ನು ಕರ್ನಾಟಕದಲ್ಲಿ ಇತ್ತೀಚೆಗೆ ಹೆಚ್ಚು ಸುದ್ದಿಯಾದ ವಿಚಾರ ಅಂದ್ರೆ ತಾಯಂದಿರ ಸಾವಿನ ಪ್ರಕರಣ. ಕಳೆದ ವರ್ಷದಿಂದಲೂ ಹೆಚ್ಚು ಸದ್ದಾದ ಈ ಪ್ರಕರಣದಲ್ಲಿ ಬಳ್ಳಾರಿ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸಾಲು ಸಾಲು ಬಾಣಂತಿಯರ ಸಾವುಗಳು ಸಂಭವಿಸಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ವರೆಗೆ ರಾಜ್ಯದಲ್ಲಿ ಪ್ರಸವದ ವೇಳೆ ಸಾವನ್ನಪ್ಪಿದ ತಾಯಂದಿರ ಸಂಖ್ಯೆ ನಾನ್ನೂರ ಎಂಬತ್ತ ಮೂರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಅಂತ ಹೇಳಲಾಗ್ತಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಟೋಬರ್ ವರೆಗೆ ಸುಮಾರು ಮುನ್ನೂರ ಅರವತ್ತಾರು ತಾಯಂದಿರ ಸಾವುಗಳು ವರದಿಯಾಗಿದೆ. ಸಾವಿನ ಸಂಖ್ಯೆ ಕಡಿಮೆಯಾಗಿರೋದು ಒಂದು ಸಮಾಧಾನದ ವಿಚಾರ ಅಂದ್ರೂ ಮುನ್ನೂರ ಅರವತ್ತಾರು ತಾಯಂದಿರ ಸಾವುಗಳ ಕಡಿಮೆ ಸಂಖ್ಯೆ ಅಲ್ಲ. ಇಂಥ ಸಾವುಗಳಲ್ಲಿ ಹೆಚ್ಚಿನವು ಆಸ್ಪತ್ರೆದ ನಿರ್ಲಕ್ಷ್ಯದ ಕಾರಣಕ್ಕೆ ಸಂಬಂಧಿಸಿದವು. ಹೆಣ್ಣನ್ನ ಎರುವ ಯಂತ್ರದಂತೆ ನಡೆಸ್ಕೊಂಡ ಸಮಾಜ ಆಕೆಯ ಸಾವು ನೋವಿಗೆ ಮಿಡಿದದ್ದು ಅಷ್ಟರಲ್ಲೇ ಇದೆ. ಕೊನೆಗೆ ಇಂಥ ಅನ್ಯಾಯದ ಸಾವುಗಳ ಬಗ್ಗೆ ಪ್ರಶ್ನೆ ಕೇಳೋದೇ ಅಪರಾಧ ಅನ್ನೋ ಮನಸ್ಥಿತಿಯನ್ನ ನಾವಿಲ್ಲಿ ಕಾಣ್ತಿದ್ದೇವೆ. ಆಡಿಕೊಂಡು ಇರಬೇಕಾದ ಸಣ್ಣ ವಯಸ್ಸಿನ ಮಕ್ಕಳು ಗರ್ಭಿಣಿಯರಾಗಿ ಆ ಹೊರೆಯನ್ನ ಹೊರಲಾಗದೆ ಸಾವನ್ನಪ್ತಿದ್ರು ಯಾರೊಬ್ಬರೂ ನ್ಯಾಯವಾದ ರೀತಿಯಲ್ಲಿ ಹೆಣ್ಣು ಮಕ್ಕಳ ಪರವಾಗಿ ಮಾತಾಡ್ತಿಲ್ಲ. ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಮಕ್ಕಳ ಹಕ್ಕುಗಳನ್ನು ರಕ್ಷಿಸಬೇಕಾದ ಸಂಸ್ಥೆಗಳು ಏನು ಮಾಡ್ತಿವೆ ಅನ್ನೋದೇ ದೊಡ್ಡ ಪ್ರಶ್ನೆ. ಹಾವೇರಿಯಲ್ಲಿ ಈಗ ಸಂಭವಿಸಿರುವ ಈ ಭೀಕರ ಘಟನೆಯಿಂದಾದರೂ ಸರ್ಕಾರ ಮತ್ತು ಆರೋಗ್ಯ ಇಲಾಖೆಗಳು ಎಚ್ಚೆತ್ತುಕೊಳ್ಳುತ್ವಾ, ಜನರ ಜೀವ ರಕ್ಷಿಸಬೇಕಾದ ಆಸ್ಪತ್ರೆಗಳಿಗೆ ಮೂಲಭೂತ ಸೌಕರ್ಯಗಳನ್ನಾದರೂ ಒದಗಿಸುತ್ವಾ ಅನ್ನೋದನ್ನ ಕಾದು ನೋಡಬೇಕಿದೆ.